ಆತ್ಮೀಯರೇ, ಎಸ್ ವಿ ಮ್ಯಾಥ್ಸ್ ಕ್ಲಾಸ್ಗೆ ಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಹತ್ತನೇ ತರಗತಿಯ ಇತಿಹಾಸ ಸಂ ಇತಿಹಾಸ ಅಧ್ಯಾಯ ಐದು, ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣೆಗಳು, ಈ ಪಾಠದಲ್ಲಿ ಬರ್ತಕ್ಕಂಥ ಎಮ್ ಸಿ ಕ್ಯೂ ಕ್ವಶನ್ಸನ್ನು ನಾವು ನೋಡೋಣ. ಮೊದಲನೇ ಪ್ರಶ್ನೆ, ಮಾನವ ಸೇವೆ ಪರಮಾತ್ಮನ ಸೇವೆ ಎಂಬ ನೆಲೆಗಟ್ಟನ್ನು ಹೊಂದಿದ ಸುಧಾರಣಾ ಸಂಸ್ಥೆ? ಎ ಸತ್ಯಶೋಧಕ ಸಮಾಜ, ಬಿ ಪ್ರಾರ್ಥನಾ ಸಮಾಜ, ಸಿ ಆರ್ಯ ಸಮಾಜ, ಡಿ ರಾಮಕೃಷ್ಣ ಮಿಷನ್. ಇಲ್ಲಿ ಸರಿಯಾದ ಉತ್ತರ ಬಿ ಪ್ರಾರ್ಥನಾ ಸಮಾಜ. ಸರಿಯಾದ ಉತ್ತರ ಪ್ರಾರ್ಥನಾ ಸಮಾಜ. ಎರಡನೇದು, ರಾಜಾರಾಮ್ ಮೋಹನ್ ರಾಯ್ ಬಂಗಾಳಿ ಭಾಷೆಯಲ್ಲಿ ಆರಂಭಿಸಿದ ಪತ್ರಿಕೆ? ಎ ಸಂವಾದ ಕೌಮುದಿ, ಬಿ ಮೂಕನಾಯಕ, C Young India, D Commonweal. ಇಲ್ಲಿ ಸರಿಯಾದ ಉತ್ತರ ಎ ಸಂವಾದ ಕೌಮುದಿ. ಈ ಸಂವಾದ ಕೌಮುದಿ ಎಂಬ ಪತ್ರಿಕೆಯನ್ನು ರಾಜಾರಾಮ್ ಮೋಹನ್ ರಾಯ್ ಅವರು ಬಂಗಾಳಿ ಭಾಷೆಯಲ್ಲಿ ಆರಂಭ ಮಾಡ್ತಾರೆ. ಮೂರನೇ ಪ್ರಶ್ನೆ, ಸುದ್ದಿ ಚಳುವಳಿ ಈ ಸಂಸ್ಥೆಯ ಪ್ರಮುಖ ಚಟುವಟಿಕೆಯಾಗಿತ್ತು. ಎ ಪ್ರಾರ್ಥನಾ ಸಮಾಜ, ಬ್ರಹ್ಮ ಸಮಾಜ, ಸತ್ಯಶೋಧಕ ಸಮಾಜ, ಆರ್ಯ ಸಮಾಜ. ಸುದ್ದಿ ಚಳವಳಿಯು ಯಾವ ಸಂಸ್ಥೆಯ ಪ್ರಮುಖ ಚಟುವಟಿಕೆಯಾಗಿತ್ತು ಅಂತ ಅಂದರೆ ಆರ್ಯ ಸಮಾಜದ ಪ್ರಮುಖ ಚಟುವಟಿಕೆಯಾಗಿತ್ತು. ಇಲ್ಲಿ ಉತ್ ಸರಿಯಾದ ಉತ್ತರ ಡಿ ಆರ್ಯ ಸಮಾಜ. ನಾಲ್ಕನೇದು, ಥಿಯೋಸಫಿಕಲ್ ಸೊಸೈಟಿ ಪ್ರಾರಂಭಿಸಿದವರು ಯಾರು? ಥಿಯೋಸಫಿಕಲ್ ಸೊಸೈಟಿಯನ್ನು ಪ್ರಾರಂಭಿಸಿದವರು ಯಾರು? A Rajaram Mohan Roy, Annie Besant, C Dayananda Saraswati, D Colonel Olcott ಮತ್ತು ಮೇಡಮ್ ಬ್ಲಾವಟ್ಸ್ಕಿ. ಇಲ್ಲಿ ಸರಿಯಾದ ಉತ್ತರ ಕರ್ನಲ್ ಅಲ್ಕಾಟ್ ಮತ್ತು ಮೇಡಮ್ ಬ್ಲಾವಟ್ಸ್ಕಿ. ನೆಕ್ಸ್ಟ್ ಐದನೇದು, ನ್ಯೂ ಇಂಡಿಯಾ ಪತ್ರಿಕೆ ಪ್ರಾರಂಭಿಸಿದವರು ಯಾರು? A Rajaram Mohan Roy, B Mahatma Gandhi, C Annie Besant, D Dayanand Saraswati. New India ಎಂಬ ಪತ್ರಿಕೆಯನ್ನು ಆರಂಭ ಮಾಡಿದವರು ಯಾರಪ್ಪ ಅಂತ ಅಂತಂದರೆ ಅನಿ ಬೆಸೆಂಟ್. ವೇದಗಳಿಗೆ ಹಿಂದಿರುಗಿ ಎಂದು ಕರೆ ನೀಡಿದವರು ಯಾರು? A Dayananda Saraswati, Atmaram Pandurang, Swami Vivekananda, D Rajaram Mohan Roy. ವೇದಗಳಿಗೆ ಹಿಂದಿರುಗಿ ಎಂಬ ಕರೆ ನೀಡಿದವರು ಯಾರಂತ ಅಂದರೆ ದಯಾನಂದ ಸರಸ್ವತಿ. ಇಲ್ಲಿ ಸರಿಯಾದ ಉತ್ತರ ಎ ದಯಾನಂದ ಸರಸ್ವತಿ.
ಏಳನೇದು, ವಿಗ್ರಹಾರಾಧನೆಯನ್ನು ನಂಬಿ ನಂಬಿಕೆ ಹೊಂದಿದವರು? Jyotiba Phule, B Raja Rammohan Roy, C Ramakrishna Paramahamsa, D Swami Vivekananda. ವಿಗ್ರಹಾರಾಧನೆಯನ್ನು ನಂಬಿದವರು ಯಾರು ಅಂತ ಅಂದರೆ ರಾಮಕೃಷ್ಣ ಪರಮಹಂಸರು. ಸರಿಯಾದ ಉತ್ತರ ಸಿ ರಾಮಕೃಷ್ಣ ಪರಮಹಂಸರು. ಇಲ್ಲಿ ಎಂಟನೇ ಪ್ರಶ್ನೆ, ಸಮಾಜ ವ್ಯವಸ್ಥೆಯ ಸುಧಾರಣೆಗಾಗಿ ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನು ಪ್ರತಿನಿಧಿಸಿದ ಸಂಸ್ಥೆ? ಎ ಪ್ರಾರ್ಥನಾ ಸಮಾಜ, ಬಿ ಬ್ರಹ್ಮ ಸಮಾಜ, ಸಿ ಸತ್ಯಶೋಧಕ ಸಮಾಜ, ಡಿ ಆರ್ಯ ಸಮಾಜ. ಇಲ್ಲಿ ಸರಿಯಾದ ಉತ್ತರ ಯಾವುದು ಅಂತ ಅಂದರೆ ಸತ್ಯಶೋಧಕ ಸಮಾಜ, ಸಿ ಸತ್ಯಶೋಧಕ ಸಮಾಜ. Thank you.